ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಶರಣು ಶರಣಾರ್ಥಿ. ಇವತ್ತಿನ ಕಾರ್ಯಕ್ರಮ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು ಅಂತಂದರೆ, ಪೆಂಡಲಮ್ ಒಂದು ಮಾಯಾದೀಪ. ಹಿಂದಿನ ಕೆಲವು ಎಪಿಸೋಡುಗಳಲ್ಲಿ ನೀವು ಕೇಳಿದ್ದೀರ ಪೆಂಡಲಮ್ ಏನಿದು. ಪೆಂಡಲಮ್ ನಿಮಗೆಲ್ಲ ಗೊತ್ತಿದೆ. ಪೆಂಡಲಮ್ ಒಂದು ಇಂಗ್ಲೀಷ್ ಪದ ಇರ್ಬೋದು. ಅದು ಒಂದು ಲೋಲಕ. ಒಂದು ಭಾರವಾದ ಒಂದು ವಸ್ತುವನ್ನು ಒಂದು ದಾರದಲ್ಲಿ ನೇತು ಹಾಕಿದಾಗ ಏನಾಗುತ್ತೆ, ಅದು ಲೋಲಕ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಇದನ್ನು ಇದರಲ್ಲಿ ವಿಶೇಷತೆ ಏನಿದೆ ಅದಕ್ಕೆ ನಾನು ಹೇಳ್ತೀನಿ. ಪೆಂಡಲಮ್ ಅಂದ ಮೇಲೆ ಅದರಲ್ಲಿ ವಿಶೇಷತೆ ಏನು ಇಲ್ಲ ಅಂತ ನೀವು ಕೇಳಬೇಕು, ಏನು ಇದೆ ಅಂತಲ್ಲ. ಕಾರಣ ಬಂಧುಗಳೇ, ಇವತ್ತು ಪೆಂಡಲಮಿಂದ ನೀವು ಏನು ಬೇಕಾದರೂ ಸಾಧಿಸಬಹುದು. ಅದಕ್ಕೆ ನಾನು ಪೆಂಡಲಮ್ ಒಂದು ಮಾಯಾದೀಪ ಅಂತ ಹೆಸರು ಕೊಟ್ಟಿದ್ದೀನಿ. ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿರುವಂತಹ ಸ್ವಪ್ನ ಬುಕ್ ಹೌಸಲ್ಲಿ ನಾನು ಇದರ ಬಗ್ಗೆ ಬರೆದಂತಹ ವಿಶ್ಲೇಷಣೆ ಮಾಡಿರುವಂತಹ ರಿಸರ್ಚ್ ಬುಕ್ ಪೆಂಡಲಮ್ ಒಂದು ಮಾಯಾದೀಪ ಲಭ್ಯತೆ ಇದೆ. ನೀವು ಅದರ ಬಗ್ಗೆ ದೀರ್ಘವಾಗಿ ನೋಡ್ಬೋದು, ಯಾವುದೇ ತರಬೇತಿ ಬೇಕಿಲ್ಲ. ಆ ಪುಸ್ತಕದಿಂದಲೇ ನಿಮಗೆ ಪೆಂಡಲಮ್ ಅಂದರೆ ಏನು, ಹೇಗೆ, ಅದರ ಉಪಯೋಗ ಏನು, ಅದನ್ನ ಜೀವನದಲ್ಲಿ ನಾವು ಎಲ್ಲಿ ಉಪಯೋಗಿಸ್ಕೋಬೋದು, ಎಲ್ಲ ಸಮಗ್ರ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ ಬಂಧುಗಳೇ. ಸ್ವಪ್ನ ಬುಕ್ ಹೌಸಿನ ಎಲ್ಲ ಸೆಂಟರ್ಗಳಲ್ಲಿ ಈ ಒಂದು ಪುಸ್ತಕ ಇದೆ, ನನ್ನ ಪುಸ್ತಕ ಒಂದು. ಎರಡನೇದು, ಪೆಂಡುಲಮ್ ಗೊತ್ತಿಲ್ಲದೆ ಇದ್ದವ್ರಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಗೊತ್ತಿದೆ, ಕೆಲವರು ಅಭ್ಯಾಸ ಕೂಡ ಮಾಡ್ತಾ ಇದ್ದೀರಾ. ಕೆಲವರೊಬ್ಬರು ಮೂಲಭೂತ ಪ್ರಶ್ನೆಯನ್ನು ಹಾಕ್ತಾರೆ, ಪೆಂಡುಲಮಿಂದ ಎಲ್ಲವನ್ನು ಸಾಧನೆ ಮಾಡ್ತೀವಿ ಅಂತಂದರೆ ಪೆಂಡಲಮಿಂದ ಊಟ ಸಿಗುತ್ತಾ, ಪೆಂಡಲಮಿಂದ ಕೆಲಸ ಸಿಗುತ್ತಾ, ಕೆಂಡ ಪೆಂಡಲಮಿಂದ ದುಡ್ಡು ಸಿಗುತ್ತಾ ಅಂತ ಕೇಳ್ತಾರೆ. ಯಾವುದೇ ಒಂದು ಪ್ರಶ್ನೆಯನ್ನು ಮಾಡಬೇಕಾದ್ರೆ ಆ ವಿಷಯದ ಬಗ್ಗೆ ನಮಗೆ ಸಮಗ್ರ ಒಂದು ಅನುಭವವಿದ್ದರೆ ಮಾತ್ರ ಈ ಪ್ರಶ್ನೆಗಳನ್ನು ಹಾಕಬೇಕು ಬಂಧುಗಳೇ. ಯಾವುದೇ ಒಂದು ಟೂಲ್, ಯಾವುದೇ ಒಂದು ಈ ತಂತ್ರಗಾರಿಕೆ ಇರ್ಬೋದು, ಯಾವುದೇ ಒಂದು ವಿಷಯಗಳಿರ್ಬೋದು, ಅದರದೇ ಆದಂತಹ ಒಂದು ಕೆಲವು ವಿಧಿವಿಧಾನಗಳಿರುತ್ತವೆ. ಪೆಂಡಲಮ್ ಕೆಲಸ ಕೊಡಿಸೋದಿಲ್ಲ ನೇರವಾಗಿ, ಆದರೆ ಸಹಾಯ ಮಾಡುತ್ತೆ. ಯಾವ ವಿಷಯವನ್ನು, ಯಾವ ತಂತ್ರವನ್ನು ಹೇಗೆ ಉಪಯೋಗಿಸ್ಕೋಬೇಕು, ಎಲ್ಲಿ ಮಾಡಬೇಕು ಅನ್ನುವುದು ಮನುಷ್ಯನ ವಿವೇಚನೆಗೆ ಬಿಟ್ಟಿದ್ದು. ಈಗ ಒಂದು ಚಾಕು ಇರುತ್ತೆ. ಚಾಕು ನಮಗೇನು ಉಪಯೋಗ ಬರುತ್ತೆ, ಜೀವನದಲ್ಲಿ ಏನು ಉಪಯೋಗ ಬರುತ್ತೆ ಅಂತಂದರೆ ನೋ, ಚಾಕುವಿಂದ ಏನು ಉಪಯೋಗ ಇಲ್ಲ. ಆದರೆ ಅದು ಇಲ್ಲದೇ ಇದ್ದರೆ ಏನೂ ಮಾಡೋಕ್ಕಾಗೋದೂ ಇಲ್ಲ. ಹಣ್ಣು ಹೆಚ್ಚ್ಬೋದು, ತರಕಾರಿ ಹೆಚ್ಚ್ಬೋದು, ಕೊಲೆ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ಒಂದೊಂದು ವಸ್ತುವಿಗೆ ನಾವು ಉಪಯೋಗ, ಅದಕ್ಕೆ ನಿರ್ದಿಷ್ಟವಾದಂತಹ ಕೆಲವೊಂದು ಉಪಯೋಗಗಳಿದೆ. ಅದು ಬಲ್ಲವರಿಂದ ಕೇಳಬೇಕು, ಇಲ್ಲ ಬುಕ್ ಓದಿ ತಿಳ್ಕೋಬೇಕು. ಹಾಗೆ ಪೆಂಡುಲಮ್ ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ಎಷ್ಟೋ ಜನ ಪೆಂಡುಲಮ್ ಅಭ್ಯಾಸ ಮಾಡ್ತಿರೋರು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ಎಷ್ಟೋ ಜನ ನನಗೆ ತರಬೇತಿ ಕೊಡಿ, ನಾವು ಕಲಿಬೇಕು ಅಂತ ಕೇಳೋರ ಸಂಖ್ಯೆಗಳು ಜಾಸ್ತಿ ಆಗ್ತಾಯಿದೆ. ಅಷ್ಟೇ ಅಲ್ಲ, ಪೆಂಡುಲಮ್ ಉಪಯೋಗ ಮಾಡಿಕೊಂಡು ಆರೋಗ್ಯಗಳನ್ನು ಗುಣಪಡಿಸ್ಕೊಂಡವ್ರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ ಬಂಧುಗಳೇ. ಅವರಿಗಾಗಿ ಒಂದು ಸ್ಮಾಲ್ ಇಂಟರ್ಕೋರ್ಸ್ ಥರ, ಅಂದರೆ ಜಸ್ಟ್ ಒಂದು ಕಲ್ಪನೆ ಬರಲಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ಒಂದು ವಿಷಯಗಳನ್ನು ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ನೋಡಿ, ಪೆಂಡುಲಮ್ ಏನಾಗ್ತದೆ ಅಂತಂದರೆ ಅದು ಕೇವಲ ಒಂದು ಇನ್ಸ್ಟ್ರುಮೆಂಟ್ ಅಂತಲೇ ತಗೊಳ್ಳೋಣ, ಟೂಲ್. ಒಂದು ದಾರ ಇರ್ಬೋದು, ಅಥವಾ ಒಂದು ತಂತಿ ಇರ್ಬೋದು, ಅಥವಾ ಒಂದು ಚೈನ್ ಇರ್ಬೋದು. ಚೈನಿನ ಕೆಳಭಾಗದಲ್ಲಿರುವಂತಹ ಒಂದು ಲೋಲಕ, ಆ ಲೋಲಕ ಮೂವ್ ಆಗ್ತಾ ಆಗ್ತಾ ಇರುವಾಗ ನಮಗೆ ಕೆಲವೊಂದು ನಿರ್ದಿಷ್ಟ ರಿಸಲ್ಟ್ಗಳು ಪ್ರಯೋಗದ ಮುಖಾಂತರ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದು ಏನದು ಪೆಂಡಲಮ್ ಅಂತಂದರೆ ಕೇವಲ ಅದು ಏನೊಂದು ಮೆಕ್ಯಾನಿಕಲ್ ಇನ್ಸ್ಟ್ರುಮೆಂಟ್ ಅಂತ ಅಲ್ಲ, ಅದು ನಮ್ಮ ಸುಪ್ತ ಪ್ರಜ್ಞೆ ಏನಿದೆಯಲ್ಲ ಅದರ ಎಕ್ಸ್ಟೆನ್ಷನ್ ಅಂತ ನಾವು ಹೇಳ್ಬೋದು. ಮನುಷ್ಯನ ಸುಪ್ತ ಪ್ರಜ್ಞೆಗೆ ಸಾಕಷ್ಟು ಶಕ್ತಿ ಇದೆ ಅಂತ ನಿಮಗೆಲ್ಲ ಗೊತ್ತಿದೆ. ಆ ಸುಪ್ತ ಪ್ರಜ್ಞೆಯನ್ನು ಅಳೆಯೋದು ಹೇಗೆ? ಕಣ್ಣಿಗೆ ಕಾಣುತ್ತಾ? ಇಲ್ಲ. ಆದರೆ ನಮ್ಮ ಕೈನಲ್ಲಿ ಒಂದು ರಾಡ್ ಇರ್ಬೋದು, ಅಥವಾ ಈ ಥರ ಒಂದು ಪೆಂಡಲಮ್ ಇರ್ಬೋದು, ಅಥವಾ ಒಂದು ಕಡ್ಡಿ ಇರಬಹುದು. ಅದನ್ನು ಇಟ್ಕೊಂಡಾಗ ಏನಾಗುತ್ತೆ, ನಮ್ಮ ಸುಪ್ತ ಪ್ರಜ್ಞೆಯ ಮುಖಾಂತರ ಅದರಲ್ಲಿ ಒಂದು ಚಲನೆ ಉಂಟಾಗತ್ತೆ. ಆ ಚಲನೆಯನ್ನು ನಾವು ವಿಶ್ಲೇಷಣೆ ಮಾಡಿದಾಗ ನಮಗೆ ಗೋ ಬೇಕಾದಂತಹ ಉತ್ತರಗಳು ನಮಗೆ ಸಿಗುತ್ತೆ. ಹೇಗೆ ಕಂಪ್ಯೂಟರ್ನಲ್ಲಿ ಎಸ್ ಆರ್ ನೋ ವಿಷಯ ಗೊತ್ತಾಗುತ್ತೋ ಅದೇ ರೀತಿಯ ಪೆಂಡಲಮಲ್ಲೂ ಕೂಡ ಹೌದು ಅಥವಾ ಇಲ್ಲ ಗೊತ್ತಾಗುತ್ತೆ. ಎಷ್ಟೋ ಸತಿ ನಮ್ಮ ಸುಪ್ತ ಪ್ರಜ್ಞೆಯನ್ನು ನಾವು ಹೇಳ್ಕೊಳಕ್ಕಾಗಲ್ಲ, ಕಾಣಿಸೋದಿಲ್ಲ, ಇನ್ನೊಬ್ಬರು ಸುಪ್ತ ಪ್ರಜ್ಞೆ ನಮಗೆ ಕಾಣೋದಿಲ್ಲ. ಆದರೆ ಪೆಂಡಲಮಲ್ಲಿ ಎಲ್ಲವೂ ಕೂಡ ಕಾಣುತ್ತೆ ಬಂಧುಗಳೇ. ಹಾಗಾಗಿ ಇವತ್ತು ಆಲ್ಮೋಸ್ಟ್ ಆಲ್ ಸುಮಾರು ಜನ ಆ ಪೆಂಡಲಮನ್ನು ಉಪಯೋಗ ಮಾಡಿಕೊಂಡು ಪದೇ ಪದೇ ಫೋನ್ಗಳನ್ನು ಮಾಡ್ತಾಯಿದ್ದಾರೆ. ಇದರ ಕಾರ್ಯವೈಖರಿ ಅದ್ಭುತ, ಅತ್ಯದ್ಭುತ ಅಂತನ್ಬಿಟ್ಟು. ಏನಿದು ಪೆಂಡಲಮಿಂದ ಹೇಗೆ ಮಾಡ್ಕೊಳ್ಬಹುದು? ಕೇವಲ ಒಂದು ಪೆಂಡಲಮ್ ತಗೊಳ್ಳಿ. ನಾನು ಆವಾಗಲೇ ಹೇಳಿದೆ, ಪೆಂಡಲಮ್ ಒಂದು ಮಾಯಾದೀಪ ಅಂತ ಪುಸ್ತಕ ಲಭ್ಯತೆ ಇದೆ ಎಲ್ಲ ಸ್ವಪ್ನ ಬುಕ್ ಸೆಂಟರ್ಗಳಲ್ಲಿ. ಅದನ್ನು ತಗೊಂಡಾಗ ನಿಮ್ಗೆ ಅದರ ಬಗ್ಗೆ ವಿಶ್ಲೇಷಣೆ ಹೇಗೆ ಮಾಡೋದು ಅಂತ ಗೊತ್ತಾಗ್ತಿರುತ್ತೆ. ಹಾಗಾಗಿ ನೇರವಾಗಿ ಅದರ ಉಪಯೋಗಕ್ಕೆ ಬರ್ತೀನಿ ನಾನು. ಇದರಲ್ಲಿ ಜೀವನದಲ್ಲಿ ಎಷ್ಟೋ ವಿಷಯಗಳಿಗೆ ಅದು ಉಪಯೋಗ ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ನಿಮಗೆ ಒಂದು ಇಂಟರ್ವ್ಯೂ ಹೋಗಿರ್ತೀರ, ಕೆಲಸ ಸೆಲೆಕ್ಟ್ ಆಗಿರುತ್ತೆ, ಎರಡು ಮೂರು ಕಂಪ್ನಿಗಳಲ್ಲಿ ನಿಮಗೆ ಆಫರ್ ಲೆಟರ್ ಬಂದಿರುತ್ತೆ. ಆದರೆ ಯಾವುದಕ್ಕೆ ಹೋಗಬೇಕು ಯಾವುದಕ್ಕೆ ಬಿಡಬೇಕು ಅಂತ ನಿಮಗೆ ಗೊತ್ತಾಗ್ತಿರಲ್ಲ. ಯಾಕಂದರೆ ಒಂದೇ ರೀತಿಯ ಸಂಬಳ ಎರಡರಲ್ಲೂ ಕೊಡ್ತಿರ್ತಾರೆ, ಒಳ್ಳೆಯ ಅನುಕೂಲಗಳಿರುತ್ತೆ, ಎಲ್ಲ ಇರುತ್ತೆ. ಹಾಗಾಗಿ ನೀವು ನಿರ್ದಿಷ್ಟವಾಗಿ ಒಂದು ತೀರ್ಮಾನವನ್ನು ತೊಗೊಳಕ್ಕಾಗ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಪೆಂಡುಲಮ್ ಕಾಸ್ಮಿಕ್ ಎನರ್ಜಿ ಅಂತಲೇ ಅಂದ್ಕೊಳ್ಳೋಣ, ಒಂದು ದೈವಿ ಶಕ್ತಿ ಇರುತ್ತೆ ಅದರಲ್ಲಿ, ಅದು ನಿಮಗೆ ವಿಶ್ಲೇಷಣೆ ಮಾಡಿ ಹೇಳುತ್ತೆ. ಕೇವಲ ಒಂದು ಪೇಪರಲ್ಲಿ ಆ ಎರಡು ಕಂಪ್ನಿಗಳು ನಿಮಗೆ ಎಲ್ಲಿ ಇಂಟ್ರೆಸ್ಟ್ ಸೆಲೆಕ್ಟ್ ಆಗಿರುತ್ತೋ ಅದನ್ನು ಬರ್ಕೊಳ್ಳಿ, ಬಲಗೈಯಲ್ಲಿ ಪೆಂಡಲಮ್ ಇಟ್ಕೊಳ್ಳಿ, ಎಡಗೈನಲ್ಲಿ ಈ ಒಂದು ಜಾಗಕ್ಕೆ ನಾನು ಹೋಗಲಾ ಕೇಳಿ ಅಥವಾ ಬೇಡವಾ ಕೇಳಿ, ಈ ಥರ ಪ್ರಶ್ನೆಗಳು ಕೇಳಿದಾಗ ಏನಾಗುತ್ತೆ ಅಂದರೆ ತನ್ನ ಚಲನೆಯ ಮೂಲಕ ಎಸ್ ಆರ್ ನೋ ಉತ್ತರ ಪೆಂಡಲಮ್ ಕೊಡುತ್ತೆ ಬಂಧುಗಳೇ. ಸಾಮಾನ್ಯವಾಗಿ ನೂರಕ್ಕೆ ನೂರರಷ್ಟು ಇದು ಸಮಂಜಸವಾಗಿರುತ್ತೆ. ಇದಕ್ಕೆ ಒಂದು ಉಪಯೋಗಿಸ್ಕೋಬೇಕು. ಅಷ್ಟೇ ಅಲ್ಲ, ಹೆಣ್ಣು ಗಂಡು ಒಂದು ಸತಿ ನೋಡಿರ್ತೀವಿ, ಇಬ್ಬರು ಮೂರು ವ್ಯಕ್ತಿಗಳು ನಮ್ಗೆ ಇಷ್ಟ ಆಗಿರ್ತಾರೆ, ಯಾರನ್ನ ಒಪ್ಕೋಬೇಕು ಅಂತ ಅಂದ್ಬಿಟ್ಟು ನಮಗೆ ಗೊತ್ತಿರೋದಿಲ್ಲ. ಅಂತಹ ಸಂದರ್ಭದಲ್ಲೂ ಕೂಡ ಈ ಪೆಂಡಲಮ್ ನಮ್ಮ ಸಹಾಯಕ್ಕೆ ಬರುತ್ತೆ. ಇದು ಲೋಕಾರೂಢಿಯಲ್ಲಿ ನಾವು ಮಾಡಬೇಕಾಗಿರುವಂತಹ ಕೆಲಸಗಳು. ಎಷ್ಟೋ ಸತಿ ಯಾವುದೋ ಒಂದು ಶಾಪಿಂಗ್ ಹೋಗಬೇಕಿರುತ್ತೆ, ಈ ಶಾಪ್ಗೆ ಹೋಗಲೋ ಆ ಶಾಪ್ಗೆ ಹೋಗಲೋ ಅನುಮಾನ ಬರುತ್ತೆ. ಯಾವ ಜಾಗದಲ್ಲಿ ದ್ವಂದ್ವಮಯ ವಾತಾವರಣವಿರುತ್ತೆ, ನಾವು ನಿರ್ದಿಷ್ಟವಾಗಿ ಆಜ್ಞಾಚಕ್ರದಿಂದ ತೀರ್ಮಾನ ತಗೊಳ್ಳೋಕ್ಕೆ ಆಗ್ತಾ ಇರೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಈ ಪೆಂಡುಲಮ್ ನಮ್ಮ ಸಹಾಯಕ್ಕೆ ಬರುತ್ತೆ ಬಂಧುಗಳೇ. ಹಾಗಾದರೆ ಪೆಂಡುಲಮ್ ಎಲ್ಲಿ ಸಿಗುತ್ತೆ? ಎಲ್ಲ ನಗರಗಳಲ್ಲಿ ಕೂಡ ಈ ವಾಸ್ತು ಪದಾರ್ಥಗಳು ಸಿಗುವಂಥ ಅಂಗಡಿಗಳಲ್ಲಿ ಪೆಂಡುಲಮ್ ಸಿಗುತ್ತೆ. ಪೆಂಡುಲಮಲ್ಲಿ ಏನು ಚಿನ್ನದ್ದೇ ತಗೋಬೇಕಾ, ಬೆಳ್ಳಿದೇ ತಗೋಬೇಕಾ ಅಂದರೆ ಖಂಡಿತ ಇಲ್ಲ. ಯಾವುದೇ ಒಂದು ಭಾರವಾದಂತಹ ಲೋಹದ ಪದಾರ್ಥ ಹ್ಯಾಂಗಿಂಗ್ ಆಗಿರಬೇಕಷ್ಟೇ, ಅದು ಕೂಡ ನಿಮಗೆ ಲೋಲಕದ ಕೆಲಸವನ್ನು ಮಾಡುತ್ತೆ. ಅದರಲ್ಲಿ ಸಾಮಾನ್ಯವಾಗಿ ಕ್ರಿಸ್ಟಲ್ದು ತುಂಬ ಚೆನ್ನಾಗಿರುತ್ತೆ. ಅದರ ಬದಲು ಹಿತ್ತಾಳೆದು ಕೂಡ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಿತ್ತಾಳೆದೇ ಸಾಕು. ಅದಕ್ಕೋಸ್ಕರ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ ಬಂಧುಗಳೇ. ಕೇವಲ ಹಿತ್ತಾಳೆಯ ಒಂದು ಪೆಂಡಲಮ್ ಇದ್ದರೆ ಸಾಕು, ಮನೆ ಮಂದಿ ಎಲ್ಲ ಕೂಡ ಅದರಲ್ಲೇ ಪ್ರಯೋಗವನ್ನು ಮಾಡಿ ಅದನ್ನ ರಿಸಲ್ಟ್ಗಳನ್ನು ನೀವು ನೋಡಬಹುದು. ಎಷ್ಟೋ ಸತಿ ನಿಮಗೆ ಮನಸ್ಸಿನಲ್ಲಿ ದ್ವಂದ್ವಮಯ ವಾತಾವರಣ ಇರುತ್ತೆ. ಅದು ಮಾಡಲಾ, ಇದು ಮಾಡಲಾ, ಹಾಗೆ ಮಾಡಲಾ, ಹೀಗೆ ಮಾಡಲಾ, ಅದನ್ನು ಸೆಲೆಕ್ಟ್ ಮಾಡಲಾ, ಇದನ್ನು ಸೆಲೆಕ್ಟ್ ಮಾಡಲಾ, ಅದಕ್ಕೆಲ್ಲ ಈ ಪೆಂಡುಲಮ್ಮು ಉತ್ತರ ಕೊಡುತ್ತೆ. ಇಷ್ಟೇನಾ? ಬರೀ ಒಂದು ವಿಷಯಗಳನ್ನು ಸೆಲೆಕ್ಟ್ ಮಾಡೋಕ್ಕೆ ಅಥವಾ ನಿರ್ಣಾಯಕ ಘಟ್ಟ ತಲುಪಕ್ಕೆ ಮಾತ್ರ ಇದು ಸಹಾಯ ಮಾಡುತ್ತೆ ಅಂದರೆ ಬರೀ ಅಷ್ಟೇ ಅಲ್ಲ ಬಂಧುಗಳೇ. ಪ್ರಾರಂಭದಲ್ಲೇ ಹೇಳಿದೆ, ಪೆಂಡಲಮಿಂದ ಏನು ಮಾಡೋಕ್ಕಾಗಲ್ಲ ಅಂತ ನೀವು ಕೇಳಿ ಎಲ್ಲವೂ ಆಗುತ್ತೆ ಅಂತ ನಾನು ಹೇಳ್ತೀನಿ. ಕಾರಣ, ಇತ್ತೀಚೆಗೆ ಒಂದು ಬಂದಂತಹ ಒಬ್ಬ ವ್ಯಕ್ತಿ ಮಂಡಿ ನೋವಿಂದ ಬಳಲ್ತಾ ಇದ್ದ. ಅವನು ನಾವು ಬರೆದಂಥ ಪುಸ್ತಕವನ್ನು ಓದಿ ಮನೆಯಲ್ಲಿ ಪೆಂಡಲಮ್ ತೊಗೊಂಡು ಯಾವುದೂ ತರಬೇತಿ ಇಲ್ಲದೇ ಕೇವಲ ಪೆಂಡಲ್ನ ಉಪಯೋಗ ಮಾಡಿಕೊಂಡು ಕಾಲಿನ ನೋವನ್ನು ನಿವಾರಣೆ ಮಾಡಿಕೊಂಡ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕಾಲು ನೋವು ಬಂತು ಅಂದರೆ ಪೆಂಡಲಮ್ ಏನು ಮಾಡುತ್ತೆ? ಯಾಕಂದರೆ ಕಾಲು ನೋವಾಗಿರೋದು ಮನುಷ್ಯನ ದೇಹಕ್ಕೆ, ಪ್ರಾಣಮಯ ಜೀವ ಇರುವಂತಹ ವ್ಯಕ್ತಿ, ಇದು ಜೀವ ಇಲ್ಲದಿರುವಂತಹ ಒಂದು ಪೆಂಡಲಮ್. ಆದರೆ ಅಲ್ಲೇ ಇರೋದು ಇದರ ಒಂದು ತೀವ್ರವಾದಂತಹ ಸೀಕ್ರೆಟ್. ಏಕೆಂದರೆ ಪೆಂಡಲಮ್ ಬರೀ ಪೆಂಡಲಮ್ ಒಂದು ಲೋಹ ಅಷ್ಟೇ ಅಲ್ಲ, ಪೆಂಡಲಮ್ ನಾವು ಉಪಯೋಗ ಮಾಡ್ತಿರುವಾಗ ನಮ್ಮ ಮನಸ್ಸಿನ ಮೇಲೂ ಕೂಡ ಅದು ಪರಿಣಾಮ ಬೀರುತ್ತೆ ಬಂಧುಗಳೇ. ಯಾವಾಗ ನಾವು ಪೆಂಡಲಮನ್ನು ಉಪಯೋಗಿಸಿ ಒಂದು ನೋವಾಗಿರೋ ಜಾಗದಲ್ಲಿ ಕೈ ಇಟ್ಟು ಅದಲ್ಲಿರೋ ನೋವನ್ನು ತೆಗಿ ಅಂತ ನಾವು ಕಮ್ಯಾಂಡ್ ಕೊಡ್ತೀವೋ, ನಮಗೇ ಗೊತ್ತಿಲ್ಲದಿದ್ದಾಗ ಅದು ತಿರುಗ್ತಾ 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 ನಮ್ಮ ಮನಸ್ಸು ಬೇರೆ ಒಂದು ಆಯಾಮಕ್ಕೆ ಹೋಗಿರುತ್ತೆ. ಆ ಒಂದು ಗ್ಯಾಪಲ್ಲಿ, ಅಂದರೆ ನೋವು ಅನುಭವಿಸ್ತಾ ಇರುವಂತಹ ಮನಸ್ಸು ನೋವನ್ನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದಾಗ ಇರುವಂತಹ ಸ್ಥಿತಿಯ ಮಧ್ಯದ ಆಯಾಮದಲ್ಲಿ ಹೀಲಿಂಗ್ ಆಗ್ತಾ ಇರುತ್ತೆ ನಮ್ಮ ಬಾಡಿನಲ್ಲಿ. ಹಾಗಾಗಿ ದೇಹದ ಎಷ್ಟೋ ತೊಂದರೆಗಳನ್ನು, ನೋವುಗಳನ್ನು ಆ ಪೆಂಡಲಮ್ ಹೀಲ್ ಮಾಡಿದೆ, ಮಾಡ್ತಾ ಇದೆ. ಇತ್ತೀಚೆಗೆ ನಮ್ಮ ಸ್ಟೂಡೆಂಟ್ ಒಬ್ಬರು ಅಮೇರಿಕಾದಲ್ಲಿ ಹೋಗಿ, ಅಲ್ಲಿ ವೈದ್ಯರುಗಳು ಬಹಳ ಸಿಗೋದು ಕಷ್ಟ. ನಮ್ಮ ಇಂಡಿಯಾ ದೇಶದಲ್ಲಿದ್ದಂಗೆ ತಕ್ಷಣಕ್ಕೆ ವೈದ್ಯರುಗಳ ಕೊರತೆ ಇರುತ್ತೆ, ಇನ್ಶೂರೆನ್ಸ್ ಮಾಡಿಸ್ಬೇಕು, ನೂರೆಂಟು ತಾಪತ್ರಗಳು ಇರುತ್ತವೆ. ಅಂಥವರು ತಮ್ಮ ಮಗಳ ಮಗುವ ಡೆಲಿವರಿಗೆ ಅಂತ ಹೋಗಿರ್ತಾರೆ, ಎಲ್ಲೋ ಬಿದ್ದುಬಿಟ್ಟು ಬೆನ್ನು ಪೆಟ್ಟಾಗಿರುತ್ತೆ. ಅವರು ಅಲ್ಲಿಂದ ಮೆಸೇಜ್ ಮಾಡಿ ಹೇಳ್ತಾರೆ ನಮಗೆ, ನೋಡಿ ನೀವು ಹೇಳ್ಕೊಟ್ಟಿದ್ದು ಪೆಂಡಲಮ್ ಉಪಯೋಗ ಬಂತು, ನನಗೆ ಇಡೀ ಬೆನ್ನು ಬಂದಿದ್ದನ್ನು ನಾವು ಪೆಂಡಲಮ್ ಉಪಯೋಗ ಮಾಡಿಕೊಂಡೆ, ಬೆನ್ನು ಕಡಿಮೆ ಮಾಡಿಕೊಂಡೆ. ಇವೆಲ್ಲ ಏನು ಹೇಳುತ್ತೆ ಅಂತಂದರೆ, ಯಾವ ಮನುಷ್ಯನಲ್ಲಿ ತೀವ್ರವಾದಂತಹ ಆಕಾಂಕ್ಷೆ, ತನ್ನ ಕಲ್ತಿರುವಂತಹ ವಿದ್ಯೆಯಲ್ಲಿ ನಂಬಿಕೆ ಇದ್ದಾಗ ಖಂಡಿತ ಆ ಒಂದು ತಂತ್ರ ಕೆಲಸ ಮಾಡುತ್ತೆ ಬಂಧುಗಳೇ. ಯಾಕಂದರೆ ಇದಕ್ಕೆ ಹೆಚ್ಚಿಗೆ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಕೇವಲ ಒಂದು ಪೆಂಡಲಮ್ ಇಟ್ಕೊಂಡ್ರೆ ಸಾಕು. ಅದರ ವಿದ್ಯೆಯನ್ನು ಕೇವಲ ಒಂದು ದಿವಸದಲ್ಲಿ, ಅರ್ಧ ದಿವಸದಲ್ಲಿ ನೀವು ಕಲಿಬೋದು. ಕಲ್ಕೊಂಡು ನಿಮ್ಮ ಮನೆ ಮಂದಿಗೆಲ್ಲ ಇದನ್ನು ಉಪಯೋಗಿಸ್ಕೋಬೋದು. ಹಾಗೆ ಇದರಲ್ಲಿ ದೂರಸ್ಪರ್ಶಿ ಟ್ರೀಟ್ಮೆಂಟ್ ಕೊಡಬಹುದಾ? ಖಂಡಿತ ಸಾಧ್ಯ ಇದೆ. ಈಗ ನಿಮ್ಮ ಯಾವುದೋ ಒಂದು ಮಗು ಅಥವಾ ಮನೆಯವರೋ ಇನ್ನೊಬ್ಬರು ಬೇರೆ ಊರಲ್ಲಿ ಇರ್ತಾರೆ, ಚೆನ್ನೈಯಲ್ಲಿ ಇರ್ತಾರೆ, ನೀವು ಬೆಂಗಳೂರಿನಲ್ಲಿ ಇರ್ತೀರ. ಅವ್ರಿಗೆ ಅಲ್ಲಿ ಬೆನ್ನು ತಲೆನೋವೇನೋ ಬಂದಿರುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಿಮ್ಮ ಎನರ್ಜಿ ಟ್ರಾನ್ಸ್ಫಾರ್ಮೇಷನ್ ಹೇಗೆ ರೇಖಿ ಪ್ರಾಣಿಕ್ ಹೀಲಿಂಗಲ್ಲಿ ಎರಡು ಕೈಗಳಿಂದ ಮನಸ್ಸು ಶಕ್ತಿಯನ್ನು ಉಪಯೋಗಿಸ್ಕೊಂಡು ಆಜ್ಞಾ ಚಕ್ರದಿಂದ ಅಥವಾ ವಿಶುದ್ಧ ಚಕ್ರದಿಂದ ಅನಾಹತ ಚಕ್ರದಿಂದ ಪ್ರೊಜೆಕ್ಷನ್ ಕೊಡ್ತೀವಲ್ಲ ನಾವು ಎನರ್ಜಿ, ಅದೇ ಕೆಲಸವನ್ನು ಪೆಂಡಲಮಿಂದ ಮಾಡಬಹುದು. ಕೈಯಲ್ಲಿ ಪೆಂಡಲಮ್ ಹಿಡ್ಕೊಂಡು ಮನಸ್ಸಿಗೆ ಅವನು ಶ ನಿಯಂತ್ರಿತ ಕಂಟ್ರೋಲ್ ಕೊಟ್ಟು ಅಲ್ಲಿರುವಂತಹ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು ಅವರಿಗೆ ಏನು ತೊಂದರೆ ಆಗಿದೆ ಅದನ್ನು ಪರಿಹಾರ ಆಗಲಿ ಅಂತ ನೀವಿಲ್ಲಿ ಪೆಂಡಲಮ್ಗೆ ಸೂಚನೆ ಕೊಟ್ಟಾಗ ಪೆಂಡಲಮ್ ತಿರುಗ್ತಾ ಇದ್ದರೆ ಅಲ್ಲಿ ಅವರಿಗೆ ತೊಂದರೆಗಳು ಗುಣ ಆಗ್ತಾ ಇರುತ್ತೆ. ಇದರಲ್ಲಿ ಆ ವ್ಯಕ್ತಿಗೆ ನಂಬಿಕೆ ಇರಬೇಕು ಅಂತ ಏನೂ ಇಲ್ಲ. ಕಾರಣ ಇಲ್ಲಿ ವರ್ಕ್ ಆಗ್ತಿರೋದು ಮನಃಶಕ್ತಿ. ನಮ್ಮ ಮನಃಶಕ್ತಿಯಿಂದ ಆ ಪೆಂಡಲಮ್ ಒಂದು ತಂತ್ರ ಅಷ್ಟೇ. ಆ ತಂತ್ರವನ್ನು ಉಪಯೋಗಿಸ್ಕೊಂಡು ಒಬ್ಬರನ್ನ ಹೀಲ್ ಮಾಡಬಹುದು. ಅಷ್ಟೇ ಅಲ್ಲ, ಮನೆಯಲ್ಲಿ ಮಕ್ಕಳಿಂದ ತಗೋಣ. ಮಕ್ಕಳ ಸಣ್ಣ ಪುಟ್ಟ ತೊಂದರೆಗಳು, ಆರೋಗ್ಯದ ತೊಂದರೆಗಳನ್ನು ಪೆಂಡಲಮ್ಮಿಂದ ಹೀಲ್ ಮಾಡ್ಬೋದು. ಒಂದು ಯಾವುದೋ ಮನೆಯಲ್ಲಿ ಮಗು ಇರುತ್ತೆ, ತುಂಬ ಹೈಪರ್ ಆ್ಯಕ್ಟಿವ್ ಆಗಿರುತ್ತೆ. ಹೈಪರ್ ಆ್ಯಕ್ಟಿವ್ ಇದ್ದಾಗ ಏನು ಮಾಡ್ತೀವಿ, ಸಾಮಾನ್ಯವಾಗಿ ಮಾಡರ್ನ್ ಟೆಕ್ನಾಲಜಿ ಪ್ರಕಾರ ದೊಡ್ಡ ದೊಡ್ಡ ಮನಃ ಕೇಂದ್ರಗಳಿಗೆ ಮನೋಶಾಸ್ತ್ರದ ಹತ್ರ ಕರ್ಕೊಂಡು ಹೋಗ್ತೀವಿ. ಅದರ ಬದಲು ಮೊದಲು ಒಂದು ಈ ಪ್ರಯೋಗವನ್ನು ಮನೆಯಲ್ಲೇ ಮಾಡಿ ನೋಡಿ. ನಿಮ್ಮ ಮಗು ಮಲಗಿರುತ್ತೆ, ನಿಮ್ಮ ಪಾಡಿಗೆ ನಿಮ್ಮೊಂದು ಚೇರ್ ಮೇಲೆ ಎಲ್ಲ ಕೂತ್ಕೊಂಡು ಮನಸ್ಸನ್ನು ಒಂದು ಆಲ್ಫಾ ಸ್ಟೇಜ್ಗೆ ತೊಗೊಂಡೋಗು, ಮೈಯಲ್ಲಿ ಪೆಂಡಲಮ್ ಇಟ್ಕೊಳ್ಳಿ. ಪೆಂಡಲಮ್ ಇಟ್ಕೊಂಡ್ಬಿಟ್ಟು ಆ ಪುಸ್ತಕದಲ್ಲಿ ಎಲ್ಲ ಡೀಟೇಲ್ ಕೊಟ್ಟಿದ್ದೇನೆ, ಅದನ್ನು ಓದ್ತಾ ಓದ್ತಾ ನಿಮ್ಮ ಮನಸ್ಸಲ್ಲಿ ಆ ಮಗುವನ್ನು ಕಲ್ಪನೆ ಮಾಡಿಕೊಂಡು ಹೈಪರ್ ಆ್ಯಕ್ಟಿವ್ ಆಗಿರುವಂತಹ ಮನಸ್ಸು ಮಗು ಶಾಂತವಾಗ್ತಾ ಇದೆ. ಈ ಥರ ಒಂದು ಕಲ್ಪನೆ ಮಾಡಿಕೊಂಡಾಗ ಏನಾಗುತ್ತೆ, ನಿಮಗೆ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಆ ಎನರ್ಜಿ ಟ್ರಾನ್ಸ್ಫರ್ ಆಗಿ ಆ ಮಗು ಗುಣ ಹೊಂದುತ್ತೆ. ಹೈಪರ್ ಆ್ಯಕ್ಟಿವ್ ಆಗಿರುವಂಥ ಮಗು ನಾರ್ಮಲ್ ಆಗುತ್ತೆ. ಇದಕ್ಕೆ ನೀವೇ ಮನೆಯಲ್ಲಿ ಮಾಡ್ಕೋಬೋದು, ಯಾರ ಅವಶ್ಯಕತೆ ಕೂಡ ಇಲ್ಲ. ಇತ್ತೀಚೆಗೆ ಯಾವುದೋ ಒಂದು ಟ್ರೀಟ್ಮೆಂಟ್ಗೆ ನನ್ನ ಒಬ್ಬ ಶಿಷ್ಯರು ಏನು ಮಾಡ್ತಾಯಿದ್ರು, ಅವರ ಮನೆಗೆ ಯಾರೋ ಒಬ್ಬರು ತೊಂದರೆ ಇರುವಂಥ ವ್ಯಕ್ತಿ ಬಂದಿರ್ತಾರೆ. ಅವರು ಯಾವುದೋ ಒಂದು ಬ್ಯಾಚ್ ಫ್ಲವರ್ ರೆಮಿಡಿ ಔಷಧಿಯನ್ನು ಕೊಡಬೇಕಾಗಿರುತ್ತೆ. ಅವರ ಪ್ರಯೋಗ ನೋಡಿ ನನಗೆ ಆಶ್ಚರ್ಯ ಆಯಿತು. ಕಾರಣ, ಆ ತಕ್ಷಣಕ್ಕೆ ಅವರಿಗೆ ಯಾವ ಔಷಧಿಯನ್ನು ಕೊಡಬೇಕು ಅಂತ ಗೊತ್ತಾಗಲಿಲ್ವಂತೆ. ಅವ್ರೇನು ಮಾಡೋರು, ಪೆಂಡಲಮ್ ಇಟ್ಕೊಂಡ್ರು. ಆ ಮೂವತ್ತೆಂಟು ಔಷಧಿಗಳನ್ನ ತಮ್ಮ ಮುಂದೆ ಇಟ್ಕೊಂಡು ಬಂದಿರೋ ಅಂಥ ವ್ಯಕ್ತಿಗೆ ಯಾವ ಔಷಧಿ ಕೊಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನೀನೇ ಎನರ್ಜಿ ಲೆವೆಲಲ್ಲಿ ಯಾವ ಔಷಧಿ ಬೇಕೋ ಅವ್ರಿಗೆ ತಲುಪಿಸು ಅಂತ ಹೇಳಿ ಪೆಂಡಲಮ್ ಅದರ ಮೇಲೆ ಸುತ್ತಿಸ್ತಾ ಇದ್ದರು.
ಕೇವಲ ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ಆ ಆ ಔಷಧಿಯ ಬಾಟ್ಲುಗಳು ಕೂಡ ಓಪನ್ ಆಗಿಲ್ಲ. ಆ್ಯಸ್ it is ಆ ಎನರ್ಜಿ ಲೆವೆಲ್ ಆ ಎದುರುಗಡೆ ಇರುವಂಥ ವ್ಯಕ್ತಿಗೆ ಹೋಗಿ ಯಾವ ತೊಂದರೆಯಿಂದ ಬಳಲ್ತಾ ಇದ್ರೋ ಆ ತೊಂದರೆಯಿಂದ ಅವರು ಪರಿಹಾರ ಕಾಣ್ತಾ ಇದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಒಂದು ಕಾಲ ಇತ್ತು, ಏ ಇದನ್ನೆಲ್ಲ ಹೇಗೆ ನಂಬೋದು, ಏನೋ ಹೇಳ್ತಾರೆ ಇವೆಲ್ಲ ಇವೆಲ್ಲ ಬೂಟಾಟಿಕೆ. ಇಲ್ಲ ಬಂಧುಗಳೇ, ಇವತ್ತು ಕಾಲ ಬದಲಾವಣೆ ಆಗಿದೆ. ಇವತ್ತು ಎದೆ ತಟ್ಟಿ ಹೇಳ್ತಾ ಇದ್ದೀವಿ, ಇವೆಲ್ಲ ನೂರಕ್ಕೆ ನೂರಷ್ಟು ಸತ್ಯ. ಇದಕ್ಕೆ ಯಾರ ಪರ್ಮಿಷನು ಬೇಕಿಲ್ಲ, ಯಾವ ಒಂದು ಅಪ್ಪಣೆ ಕೂಡ ಬೇಕಾಗಿಲ್ಲ. ಕಾರಣ, ಇವ ನಮ್ಮ ಕ್ಲಿನಿಕಲ್ಲಿರುವಂತಹ ಹೀಲಿ ಅನ್ನೋ ಒಂದು equipment very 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 latest, ಇಂಡಿಯಾದಲ್ಲಿ ಇತ್ತೀಚೆಗೆ ಇಂಟ್ರೊಡ್ಯೂಸ್ ಅಂತಹ ಒಂದು ಹೀಲಿ ಎಕ್ವಿಪ್ಮೆಂಟು ನನ್ನ ಕೇಂದ್ರದಲ್ಲಿದೆ. ಅದರ ಕೆಲಸ ಏನು ಅಂತಂದರೆ, ನನಗೇ ಆಶ್ಚರ್ಯವಾಗುವಂತಹ, ನಾನು ಮೂವತ್ತು ವರ್ಷದಿಂದ ಹೀಲಿಂಗ್ ಮಾಡ್ತಾಯಿದ್ರು ಕೂಡ ನನಗೆ ಆಶ್ಚರ್ಯವಾಗಿರೋ ರೀತಿಯಲ್ಲಿ ಅದು ಕೆಲಸ ಮಾಡ್ತಾಯಿದೆ. ಹೇಗೆ ಪೆಂಡಲಮ್ ವರ್ಕ್ ಆಗುತ್ತೆ ಅನ್ನೋಕ್ಕೆ ಒಂದಕ್ಕೆ ಒಂದು ನಾನು ಉದಾಹರಣೆಯನ್ನು ಕೊಡ್ತಾಯಿದ್ದೀನಿ. ಆ ಹೀಲಿ ಎಕ್ವಿಪ್ಮೆಂಟಲ್ಲಿ ಬಂದಂತಹ ವ್ಯಕ್ತಿಗಳಿಗೆ ಟ್ರೀಟ್ಮೆಂಟು ಅವ್ರನ್ನ ಮುಟ್ಟೋದಿಲ್ಲ, ಏನೂ ಮಾಡೋದಿಲ್ಲ. ಅವರ ಬಾಡಿಯ ಫ್ರೀಕ್ವೆನ್ಸಿನ ಮೊಬೈಲಲ್ಲಿ ತೊಗೊಂಡು ಅದಕ್ಕೆ ಟ್ಯೂನಿಂಗ್ ಮಾಡಿಬಿಟ್ರೆ ಆಗೋಯ್ತು. ಇಪ್ಪತ್ತು ನಿಮಿಷ ಸುಮ್ಮನೆ ಅವ್ರು ಕೂತಿರ್ತಾರೆ ಆ ಜಾಗದಲ್ಲಿ, ಅದರ ಪಾಡಿಗೆ ಅವ್ರಿಗೆ ಟ್ರೀಟ್ಮೆಂಟ್ ಆಗ್ತಾ ಇರುತ್ತೆ. ಅಂದರೆ ಕಣ್ಣಿಗೆ ಕಾಣುವಂತಹ ಯಾವುದೇ ರೇಸು ಹೋಗೋದಿಲ್ಲ, ಯಾವುದೇ ಒಂದು ಕಿರಣಗಳು ಇರಲ್ಲ, ವಿಕಿರಣಗಳಿರೋದಿಲ್ಲ, ಏನೂ ಇರೋದಿಲ್ಲ, ಕಣ್ಣಿಗೆ ಕಾಣೋದಿಲ್ಲ, ಬಟ್ ಎನರ್ಜಿ ಮೂವ್ ಆಗ್ತಾ ಇದೆ. ಅಂದರೆ everything is in our mind. Pendulum ಕೂಡ ಹಾಗೇನೇ ಬಂಧುಗಳೇ. ಹಾಗೆ ಪೆಂಡಲಮಲ್ಲಿ ಒಂದು ನಿರ್ದಿಷ್ಟವಾದಂತಹ ಮನಃ ಒಂದು ಡೈರೆಕ್ಷನ್ಸ್ ಇರುತ್ತೆ ನಮ್ಮ ಮೈಂಡಲ್ಲಿ. ಓ, ನನ್ನ ಎದುರುಗಡೆ ವ್ಯಕ್ತಿ ಇದ್ದಾನೆ ಅಥವಾ ಬೇರೆ ಊರಲ್ಲಿ ಇದ್ದಾನೆ, ಅವನಿಗೆ ನಾನು ಹೀಲ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಆ ಇಂಟೆನ್ಷನ್ ಇದೆಯಲ್ಲ, ಇಂಟೆನ್ಷನ್ನೇ ವರ್ಕ್ ಆಗೋದು. ಅದಕ್ಕೆ ಪ್ರಪಂಚದಲ್ಲಿ ಯಾವುದೇ ರೀತಿಯ ಒಂದು ಹೀಲಿಂಗ್ ಟೆಕ್ನಾಲಜಿ ನೀವು ತಗೊಳ್ಳಿ, ಅಲೋಪತಿ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ರೇಖಿ, ಪ್ರಾಣಿಕ್ ಹೀಲಿಂಗು, ಸಿದ್ಧೌಷಧ, ಇಂಥದ್ದು ಅಂತಲ್ಲ, ಯಾವುದೇ ಔಷಧಿ ತಗೊಳ್ಳಿ, ಅದು ನಮಗೆ ಗುಣ ಆಗಬೇಕು ಅಂತಂದರೆ intention of the healer is important. ಆ ಹೀಲ್ ಮಾಡುವಂಥ ವ್ಯಕ್ತಿಯ ಮನ ಒಂದು ಇಂಟೆನ್ಷನ್ ಇದೆಯಲ್ಲ, ಆ ಒಂದು ಗುರಿ, ಅದು ಮುಖ್ಯ. ಆ ಗುರಿ ಕರೆಕ್ಟಾಗಿತ್ತು ಅಂತಂದರೆ ಅದನ್ನೇ ಕೆಲವರು ಏನು ಹೇಳ್ತಾರೆ ಅಂದರೆ ಕೈಗುಣ. ಎಲ್ಲರೂ ಒಂದೇ ಔಷಧಿ ಕೊಡ್ಬೋದು, ಆದರೆ ಕೈಗುಣ ಇರುವಂತಹ ವ್ಯಕ್ತಿಗಳ ಔಷಧಿ ಕೊಟ್ಟಾಗ ಆ ವ್ಯಕ್ತಿಗಳು ಬಹಳ ಬೇಗ ಗುಣ ಹೊಂದ್ತಾರೆ. ಕೇಳಿದ್ದೀರಲ್ವ ನೀವೆಲ್ಲ? ಹಾಗೇನೆ ಆ ಹೀಲಿ ಎಕ್ವಿಪ್ಮೆಂಟಲ್ಲಿ ಜಸ್ಟ್ ಕೇವಲ ವೈಬ್ರೇಷನ್ ಲೆವೆಲಲ್ಲಿ ಜನ ಹೀಲ್ ಆಗ್ತಾ ಇದ್ದಾರೆ. ಇನ್ನೂ ಒಂದು ಆಶ್ಚರ್ಯ ಅಂದರೆ, ಸಪೋಸ್ ನಿಮಗೆ ಬಹಳ ಬಹಳ ಸುಸ್ತಾಗ್ತಿರುತ್ತೆ, ಅವ್ರು ಟಯರ್ಡ್ ಆಗ್ತಿರ್ತೀರ, ಏನು ಮಾಡ್ತೀರಾ? ಡಾಕ್ಟ್ರ್ ಹತ್ರ ಹೋದಾಗ ಬೇರೆ ಬೇರೆ ಆಯಾಮಗಳಲ್ಲಿ ಪರೀಕ್ಷೆಗಳು ಮಾಡಿದಾಗ ವಿಟಮಿನ್ ಬಿ ಟ್ವೆಲ್ ಕೊರತೆ ಇದೆ, ಬಿ ಏಯ್ಟ್ ಕೊರತೆ ಇದೆ ಅಂತ ಹೇಳ್ತಾರೆ. ಆಗ ಏನು ಮಾಡ್ತೀರಾ? ಅಂಗಡಿಗೆ ಹೋಗಿ ಇಂಜೆಕ್ಷನ್ ಬಿ ಟ್ವೆಲ್ವು ಅಥವಾ ಡಿ ತ್ರೀ ಇಂಜ ಮಾತ್ರೆಗಳನ್ನು ತಂದು ಕೊಡ್ತೀರಾ. ಈಗ ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ, ಕೇವಲ ತರಂಗಗಳ ಫ್ರೀಕ್ವೆನ್ಸಿ ಚೇಂಜ್ ಮಾಡಿ ಅದನ್ನು ನಿಮ್ಮ ಮೇಲೆ ಪ್ರವಹಿಸಿದಾಗ ನಿಮಗೆ ವಿಟಮಿನ್ ಬಿ ಟ್ವೆಲ್ ಮಾತ್ರೆ ತೊಗೊಂಡ್ರೆ ಏನು ಅನುಕೂಲ ಆಗ್ತಿತ್ತಲ್ಲ, ಅದರಷ್ಟೇ ಅನುಕೂಲ ಆಗುತ್ತೆ. ಇದನ್ನು ನಾವು ಆ ಒಂದು ವ್ಯಕ್ತಿಗೆ, ತುಂಬ ತೊಂದರೆಲಿರುವಂತಹ ವ್ಯಕ್ತಿಗೆ, ಬಿ ಟ್ವೆಲ್ ಕಡಿಮೆ ಇರುವಂತಹ ವ್ಯಕ್ತಿಯ ಮೇಲೆ ಪ್ರಯೋಗ ಮಾಡಿ ಈ ತರಂಗಗಳ ಮುಖಾಂತರ ಟ್ರೀಟ್ಮೆಂಟ್ ಕೊಟ್ಟು ನಂತರ ತಿರ್ಗಾ ಪರೀಕ್ಷೆ ಮಾಡಿದಾಗ, ರಕ್ತ ಪರೀಕ್ಷೆ ಮಾಡಿದಾಗ ವಿಟಮಿನ್ ಬಿ ಟ್ವೆಲ್ವಿನ ಕೊರತೆ ಆಲ್ಮೋಸ್ಟ್ ನೈಂಟಿ ಏಯ್ಟ್ ಪರ್ಸೆಂಟು ಗುಣ ಕಂಡು ಬಂದಿದೆ. ಇವಾಗ ನಿಮ್ಗೆ ಆಶ್ಚರ್ಯ ಆಗ್ಬೋದಲ್ವ? ಕೇವಲ ಔಷಧಿನೇ ನಾವು ನಂಬ್ಕೊಂಡು ಕೂತಿರ್ತಾ ಇದ್ವು, ಕೆಲವೊಂದು ಫಿಸಿಕಲ್ಲಾಗಿ ಮೆಟೀರಿಯಲ್ ತೊಗೋತಾ ಇದ್ವು, ಬೇರೆ ಬೇರೆ ಆಯಾಮಗಳು, ಇನ್ನು ಹೋಮಿಯೋಪತಿ, ಆಯುರ್ವೇದಿಕ್ಕು, ಬೇರೆ ಬೇರೆ ಗಿಡಗಂಟೆಗಳು, ರಸಗಳು, ಕಷಾಯಗಳು ಎಷ್ಟು ಮಾಡ್ತಾ ಇರೋದು ಜನ ಆರೋಗ್ಯಕ್ಕೋಸ್ಕರ ಮಾಡದೇ ಇರುವಂತಹ ಕೆಲಸಗಳೇ ಇಲ್ಲ. ಆದರೆ ಇವತ್ತಿನ ಕಾಲ ಮುಂದುವರೆದಿದೆ ಬಂಧುಗಳೇ. ಇವತ್ತಿನ ಕಾಲ ಮಹರ್ಷಿಗಳ ಕಾಲ, ಋಷಿಗಳ ಕಾಲ ಮುಗೀತು. ಈಗ ನೆಕ್ಸ್ಟು ಬರೋದು ಎಲ್ಲ ಏಲಿಯನ್ಸ್ ಅಂತಂದ್ಬಿಟ್ಟು. ಏಲಿಯನ್ಸ್ ಅಂತಂದರೆ ಪರಲೋಕದ ಜೀವಿಗಳು. ಪರಲೋಕದ ಜೀವಿಗಳು ನಮಗಿಂತ ಸಾಕಷ್ಟು ಬುದ್ಧಿವಂತರಾಗಿದ್ದಾರೆ ಅಂತ ನಾಸಾ ಕೂಡ ಹೇಳ್ತಾ ಇದ್ದಾರೆ. ತುಂಬ ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಅವ್ರಿಗೆ. ಅವರುಗಳು ಬರ್ತಾ ಇದ್ದಾರೆ. ಅವರುಗಳು ಕೂಡ ಅವರ ಸಹಾಯ ತೊಗೊಂಡು ಕೂಡ ನಾವು ನಮ್ಮ ಆರೋಗ್ಯಗಳನ್ನು ಸುಧಾರಿಸ್ಕೋಬೋದು. ಅವರಿಂದ ತೊಂದರೆನೂ ಆಗಬಹುದೇನೋ ಗೊತ್ತಿಲ್ಲ. ಆದರೆ ಈಗ ಸದ್ಯದ ಪರಿಸ್ಥಿತಿನಲ್ಲಿ that the latest advance technology. ಇವತ್ತಿನ ಆ ಒಂದು ಹೀಲಿ ಟೆಕ್ನಿಕ್ಗೂ ನಮ್ಮ ಪೆಂಡುಲಮ್ ಟೆಕ್ನಿಕ್ಗೂ ಬಹಳ ಬಹಳವಾದ ನಿಕಟವಾದ ಸಂಬಂಧ ಇದೆ. ಕೇವಲ ಪೆಂಡುಲಮ್ ಉಪಯೋಗಿಸ್ಬಿಟ್ಟು ನಿಮ್ಮ ಯಾವುದೇ ಕಾಯಿಲೆಗಳನ್ನು ಗುಣಪಡಿಸ್ಕೋಬೋದು. ಅಷ್ಟೇ ಅಲ್ಲ, ಪೆಂಡುಲಮ್ ಉಪಯೋಗಿಸ್ಕೊಂಡು ನಿಮ್ಮ ಚಕ್ರಗಳನ್ನು ಹೀಲ್ ಮಾಡಬಹುದು. ಚಕ್ರಗಳು ಗೊತ್ತಿದೆ ನಿಮಗೆ, ಚಕ್ರ ಮತ್ತು ಪ್ರಭಾಕಾಯ ಅಂತಂದ್ಬಿಟ್ಟು ಏಳು ಚಕ್ರಗಳಿದೆ. ಸಹಸ್ರಾರ, ಆಜ್ಞಾ, ವಿಶುದ್ಧ ಚಕ್ರ, ಅನಾಹತ, ಮಣಿಪುರ, ಸ್ವಾಧಿಷ್ಠಾನ ಮತ್ತು ಮೂಲಾಧಾರ ಚಕ್ರಗಳು. ಆ ಚಕ್ರಗಳು ಸಂಧಿಸುವ ಜಾಗದಲ್ಲಿ ಎಲ್ಲ ಎನರ್ಜಿಗಳು ಮೂವ್ ಆಗ್ತಾ ಇರುತ್ತೆ. ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಆದರೆ ಕೇವಲ ಪೆಂಡಲಮ್ ಇಟ್ಕೊಂಡು ನಿಮ್ಮ ಇಂಟೆನ್ಷನ್ನ ಆ ಒಂದು ಪರ್ಟಿಕ್ಯುಲರ್ ಚಕ್ರಗಳಿಗೆ ಇಟ್ಬಿಟ್ಟು ಆ ಚಕ್ರಗಳು ಕ್ಲೆನ್ಸ್ ಆಗಲಿ ಅಂದರೆ ಅದು ಕ್ಲೀನ್ ಆಗುತ್ತೆ, ಅದು ಎನರ್ಜೈಸ್ ಆಗಲಿ ಅಂದರೆ ಎನರ್ಜೈಸ್ ಆಗುತ್ತೆ. ಇದು ಕೇವಲ ನಮ್ಮ ಕಲ್ಪನೆ ಅಂತ ಎಷ್ಟು ದಿವಸ ಹೇಳ್ತಾ ಇದ್ದರೆ ಸಾಧ್ಯನೇ ಇಲ್ಲ. ಯಾವಾಗ ಹೀಲಿ ಎಕ್ವಿಪ್ಮೆಂಟ್ ಬಂತು ಇದಕ್ಕೆಲ್ಲ ಒಂದು ಅರ್ಥ ಬಂತು ಬಂಧುಗಳೇ. ಅಷ್ಟೇ ಅಲ್ಲ, ಎಷ್ಟೋ ಜನ ಬಂದಾಗ ಕೆಲವರು ಹೀಲರ್ಗಳು ಏನು ಮಾಡ್ತಾಯಿದ್ರು, ಏಳು ಜನ್ಮಗಳ ತೊಂದರೆ, ಜನ್ಮಾಂತರದ ತೊಂದರೆಗಳು, ಅಡೆತಡೆಗಳು ಅಂತ ಹೇಳ್ತಾಯಿದ್ರು. ಜನ ಏನು ಹೇಳ್ತಾಯಿದ್ರು ಅದಕ್ಕೆ, ಓ ಇವೆಲ್ಲ ದುಡ್ಡು ಮಾಡೋಕ್ಕೆ ಒಂದು ಮಾರ್ಗ, ಅವೆಲ್ಲ ಏನೂ ಇರೋದಿಲ್ಲ, ಜನ್ಮಾಂತರನೇ ಇಲ್ಲ, ಇನ್ನು ಏಳು ಜನ್ಮದ ಅಡೆತಡೆಗಳು ಎಲ್ಲಿ ಅಂತ. ಆದರೆ ಹೀಲಿ ಎಕ್ವಿಪ್ಮೆಂಟ್ ಇದಕ್ಕೆಲ್ಲ ಉತ್ತರ ಕೊಡ್ತಾ ಇದೆ ಬಂಧುಗಳೇ. ಅದರಲ್ಲಿ ನಿಮ್ಮ ಏಳು ಜನ್ಮಗಳ ತೊಂದರೆಗಳು ರೆಕಾರ್ಡ್ ಆಗ್ತಾ ಇದೆ, ಏಳು ಜನ್ಮ ಜೀನ್ಸಿಂದ ಬಂದಿರೋ ತೊಂದರೆಗಳು ರೆಕಾರ್ಡ್ ಆಗ್ತಾ ಇದೆ, ಚ ಚಕ್ರಗಳಲ್ಲಿರುವಂತಹ ದೋಷಗಳು ರೆಕಾರ್ಡ್ ಆಗುತ್ತೆ. ಅಷ್ಟೇ ಅಲ್ಲ, ಯಾವ ಕಾರಣದಿಂದ ನಿಮ್ಮ ಚಕ್ರದಲ್ಲಿ ನೆಗೆಟಿವಿಟಿಗಳು ಬರ್ತಾ ಇದೆ ಅದು ರೆಕಾರ್ಡ್ ಆಗ್ತಾ ಇದೆ. ಅದು ತೋರಿಸುತ್ತೆ ನಮಗೆ, ಇಂತಹ ಚಕ್ರಗಳು ಇಂತಹ ಕಾರಣಗಳಿಂದ ನೆಗೆಟಿವ್ ಹೋಗ್ತಾ ಇದೆ.
ಇಷ್ಟು ನಿಮಿಷಗಳು ಇಂತಹ ಎನರ್ಜಿನ ಈ ಫ್ರೀಕ್ವೆನ್ಸಿನಲ್ಲಿ ಕೊಟ್ಟಾಗ ಆ ಪರ್ಟಿಕ್ಯುಲರ್ ಚಕ್ರಗಳು ಸರಿ ಹೋಗ್ತಾ ಇದೆ. ಇದಕ್ಕಿಂತ ಇನ್ನೇನು ಬೇಕು ಬಂಧುಗಳೇ? ದೇವರೇ ಪ್ರತ್ಯಕ್ಷ ಆದಷ್ಟು ಆನಂದ ಆಗ್ತಾ ಇದೆ ಅಲ್ವಾ? ಇಷ್ಟು ದಿವಸ ಯಾವುದೇ ಒಂದು ಕ್ಯಾನ್ಸರ್ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಭಯಂಕರ ಕಾಯಿಲೆಗಳು ಬಂದಾಗ ನಾವು ಭಯಭೀತರಾಗ್ತಾ ಇದ್ವು, ಕಂಪ್ಲೀಟ್ ನಾವು ಕೈ ಚೆಲ್ಲಿ ಕುಳಿತಾ ಇದ್ವು. ಆದರೆ ಇವತ್ತೇನಾಗ್ತಾ ಇದೆ, modern science it is so advanced. ಆದರೆ ಒಂದು ಬಹಳ ಸಂತೋಷದ ವಿಷಯ ಅಂದರೆ ಎಲ್ಲಾದರೂ ಟ್ರೀಟ್ಮೆಂಟಲ್ಲಿ ಎರಡು ಥರ ಇದೆ, ಒಂದು ಕೆಮಿಕಲ್, ಇನ್ನೊಂದು ವೈಬ್ರೇಷನಲ್ ಅಂತ. ಕೆಮಿಕಲ್ ಅಂತಂದರೆ ಕೆಮಿಕಲ್ಗಳನ್ನು ಉಪಯೋಗಿಸಿ ಔಷಧಿ ಮಾತ್ರೆಗಳು ಕೊಡುವಂತಹ ಟ್ರೀಟ್ಮೆಂಟ್ ಒಂದಾದರೆ, ವೈಬ್ರೇಷನಲ್ ಥೆರಪಿ, ವೈಬ್ರೇಷನ್ ಅಂದರೆ ಹೋಮಿಯೋಪತಿ ಕೂಡ ಸೇರುತ್ತೆ. ಯಾಕಂದರೆ ಒಂದು ವ್ಯಕ್ತಿಯನ್ನು ಸಮಗ್ರವಾಗಿ ಅವಲೋಕನ ಮಾಡಿ ಕೊಡುವಂಥ ಔಷಧಿ ವೈ ಹೋಮಿಯೋಪತಿ ಒಂದೇ. ಅದು ಬಿಟ್ಟು ಅಂತಂದರೆ ಈಗ ಪೆಂಡುಲಮ್, ರೇಖಿ, ಪ್ರಾಣಿಕ್ ಹೀಲಿಂಗ್, ಈಗ ಲೇಟೆಸ್ಟಾಗಿ ಬಂದಿರುವಂತಹ ಹೀಲಿ ಟೆಕ್ನಿಕ್. ಆ ಹೀಲಿ ಟೆಕ್ನಿಕಲ್ಲಿ ಏನು ಬೇಕಾದ್ರೂ ನಾವು ಟ್ರೀಟ್ಮೆಂಟ್ ಮಾಡ್ಬೋದು. ಆದರೆ ಕಾಯಿಲೆಗೆ ಹೆಸರಿಸಿ ಟ್ರೀಟ್ಮೆಂಟ್ ಬರೋದಿಲ್ಲ. ಆದರೆ ಸಮಗ್ರವಾಗಿ ಒಂದು ವ್ಯಕ್ತಿಯಲ್ಲಿರುವಂತಹ ಹೇಗೆ ನಾವು ಆಯುರ್ವೇದಿಕ್ಕಲ್ಲಿ ವಾತ ಪಿತ್ತ ಕಫಗಳನ್ನು ಪತ್ತೆ ಮಾಡಿ ಟ್ರೀಟ್ಮೆಂಟ್ ಕೊಡ್ತೀವೋ ಹಾಗೆ ಹೀಲಿನಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಈಗ ಇಡೀ ಮನುಷ್ಯನಲ್ಲಿರುವಂತಹ ಎನರ್ಜಿ ಲೆವೆಲಲ್ಲಿ ಸರಿ ಮಾಡಿದಾಗ ಎಲ್ಲವೂ ಸರಿ ಹೋಗ್ತಾ ಇದೆ. ಏನು ಇದು ಎನರ್ಜಿ ಲೆವೆಲ್ಲು ಎನರ್ಜಿ ಲೆವೆಲ್ಲು ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ನಾವು ಹೇಳ್ತಾ ಇರೋದು ಕ್ವಾಂಟಮ್ ಫಿಸಿಕ್ಸ್ ಓದಿ. ಕ್ವಾಂಟಮ್ ಫಿಸಿಕ್ಸ್ ಏನು ಹೇಳುತ್ತೆ? ಪ್ರಪಂಚದಲ್ಲಿರುವಂಥ ಎಲ್ಲ ವಸ್ತುಗಳು ಕೂಡ, ಎಲ್ಲ ಘನ ವಸ್ತುಗಳು ಕೂಡ ವೈಬ್ರೇಷನ್ ಇರುತ್ತೆ. ಅದಕ್ಕೆ ಪ್ರತಿಯೊಂದು ವಸ್ತುವಿಗೂ ಕೂಡ ಅದರದೇ ವೈಬ್ರೇಷನ್ ಇದೆ. ಹಾಗಾಗಿ ನಮ್ಮ ದೇಹಕ್ಕೂ ಕೂಡ ಒಂದು ವೈಬ್ರೇಷನ್ ಇದೆ. ಆ ವೈಬ್ರೇಷನಲ್ಲಿ ಅಸಮತೋಲನವಾದಾಗ ಹೇಗೆ ನಿಮ್ಮ ಶಕ್ತಿ ಸಂಚಯ ವ್ಯತ್ಯಾಸ ಅಂತ ಹೇಳ್ತಾ ಇದ್ವಲ್ಲ, ಇನ್ನು ಮೇಲೆ ಅದನ್ನು ಆ ಪದಗಳನ್ನು ಎನರ್ಜಿ ವೇರಿಯೇಷನ್ ಅಂತ ನಾವು ಬದಲಾವಣೆ ಮಾಡ್ಕೋಬೇಕಾಗಿದೆ. ನಮ್ಮ ದೇಹದಲ್ಲಿರುವಂತಹ ಎನರ್ಜಿಯನ್ನು ವೇರಿಯೇಷನನ್ನು ಬದಲಾವಣೆ ಮಾಡಿ ಸಮತೋಲನ ಮಾಡಿಕೊಂಡಾಗ ಖಂಡಿತ ನಮ್ಮ ದೇಹ ಸುಸ್ಥಿತಿಯಲ್ಲಿರುತ್ತೆ, ಸಾಮಾನ್ಯ ಸ್ಥಿತಿಯಲ್ಲಿರುತ್ತೆ, ಅಬ್ನಾರ್ಮಲಿಟಿ ಇರೋದಿಲ್ಲ. ದೇಹ ಅಬ್ನಾರ್ಮಲಿಟಿ ಯಾಕೆ ಬೇಕು ಅಂದರೆ, ನಾವು ಹತ್ತು ಜನ ಇದ್ದಾಗ ನಮ್ಮ ಮೈಂಡಲ್ಲಿ ಇದ್ದಕ್ಕಿದ್ದಾಗ ಏರುಪೇರಾದಾಗ ಹುಚ್ಚ ಅಂತೀವಿ, ಇದ್ದಕ್ಕಿದ್ದಾಗ ಡೌನ್ ಹೋಯಿತು ಅಂತಂದರೆ ಡಿಪ್ರೆಷನ್ ಅಂತ ಹೇಳ್ತೀವಿ. ಆದರೆ ನಮ್ಮ ಹೀಲಿ ಎಕ್ವಿಪ್ಮೆಂಟಲ್ಲಿ ಈವನ್ ಅದಕ್ಕೂ ಕೂಡ ಟ್ರೀಟ್ಮೆಂಟ್ ಇದೆ ಬಂಧುಗಳೇ. ಒಂದು ವ್ಯಕ್ತಿ ಡಿಪ್ರೆಷನ್ ಹೋದಾಗ ಆ ಹೇಗೆ ನಮ್ಮ ದೇಹದಲ್ಲಿ ಶಕ್ತಿ ಸಂಚಲಯಗಳು ವ್ಯತ್ಯಾಸ ಆಗ್ತಾ ಇದೆಯಲ್ಲ, ಅದನ್ನು ಕೂಡ ವೈಬ್ರೇಷನಲ್ ಥೆರಪಿನಲ್ಲಿ ಆ ಫ್ರೀಕ್ವೆನ್ಸಿನ ಅಡ್ಜಸ್ಟ್ ಮಾಡಿದಾಗ ಕಂಪ್ಲೀಟ್ ಸರಿ ಹೋಗುತ್ತೆ. ಆಶ್ಚರ್ಯ ಆಗ್ತಿಲ್ವ? ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ಆ ಹೀಲಿ ಎಕ್ವಿಪ್ಮೆಂಟ್ ಮುಂದಿನ ದಿನಗಳಲ್ಲಿ ಬರಲಿದೆ. ಹೇಗೆ ಪ್ರತಿಯೊಬ್ಬ ಮನೆಯಲ್ಲೂ ಒಂದು ದೇವರ ಫೋಟೋ ಇರುತ್ತೋ, ಇನ್ನು ಮೇಲೆ ದೇವರ ಫೋಟೋ ಬದಲು ಒಂದು ಹೀಲಿ ಎಕ್ವಿಪ್ಮೆಂಟ್ಗಳನ್ನು ನೋಡೋ ದಿನ ಖಂಡಿತ ದೂರ ಇಲ್ಲ ಬಂಧುಗಳೇ. ಹಾಗಾಗಿ ಇವತ್ತಿನ ಪ್ರಾರಂಭದಲ್ಲಿ ನಾನು ಏನು ಪೆಂಡಲಮನ್ನು ಪ್ರಾರಂಭ ಮಾಡಿದೆ, ಪೆಂಡಲಮ್ ನಮ್ಮ ಕೈಗೆಟುಕುವಂತಹ ವಸ್ತು, ಹೆಚ್ಚಿಗೆ ಹಣ ಖರ್ಚಿಲ್ಲ. ಅದನ್ನು ಸಮರ್ಥನೆ ಮಾಡಿಕೊಳ್ಳೋಕ್ಕೋಸ್ಕರ ಹೀಲಿ ಸಿಸ್ಟಮ್ ಆಫ್ ಟ್ರೀಟ್ಮೆಂಟನ್ನು ನಾನು ನಿಮಗೆ ಹೇಳಿದೆ. ಪೆಂಡಲಮ್ಮಿಂದನೇ ಪ್ರತಿಯೊಂದನ್ನು ಕೂಡ ನೀವು ಸಾಧನೆ ಮಾಡ್ಬೋದು. ನನ್ನ ಪುಸ್ತಕದಲ್ಲಿ ಎಲ್ಲವನ್ನು ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಪ್ರತಿಯೊಂದು ಹಂತ ಹಂತವಾಗಿ ನೀವು ಓದ್ತಾ ಇದ್ದರೆ ಯಾವುದೇ ಗುರುಗಳ ಸಂಪರ್ಕವಿಲ್ಲದೆ ನೀವೇ ಕೂಡ ಮಾಡ್ಕೋಬಹುದು.
ಆದರೆ ಪ್ರತಿಯೊಂದಕ್ಕೂ ಕೂಡ ಒಂದು ವಾರ್ನಿಂಗ್ ಇದ್ದೇ ಇರುತ್ತೆ. ಕೇವಲ ಇವತ್ತು ತೊಗೊಂಡ್ಬಿಟ್ಟು ಮಾರನೇ ದಿವಸ ನನಗೆ ಅದಕ್ಕೆ ಫಲಿತಾಂಶ ಸಿಗಲಿ ಅಂತ ನಾವು ಯಾವತ್ತೂ ಕಾಯಬಾರ್ದು. ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದಂತಹ ಒಂದು ಸಮಯ ಇರುತ್ತೆ. ಆ ಟೈಮ್ ಕೊಟ್ಟಾಗ ನಮಗೆ ರಿಸಲ್ಟ್ ಗೊತ್ತೇ ಗೊತ್ತಾಗುತ್ತೆ. ನಿಮಗೆಲ್ಲ ಗೊತ್ತಿದೆ, ಈ ರೋಡಲ್ಲಿ ಒಂದು ಸ್ಟ್ರಿಂಗ್ ಇನ್ಸ್ಟ್ರೂಮೆಂಟ್ ಅಂತ ಹೇಳ್ತೀವಿ, ಒಂದು ಪಿಯಾನೋ ಥರ ರೋಡಲ್ಲಿ ಒಬ್ಬ ಮಾರ್ಕೊಂಡು ಹೋಗ್ತಾ ಇರ್ತಾನೆ. ಕೇವಲ ಅದ್ರ ಬೆಲೆ ಮೂವತ್ತು ನಲ್ವತ್ತು ರೂಪಾಯಿ. ತೊಗೊಳ್ಳೋವರೆಗೆ ನಮಗೇನಾಗಿರುತ್ತೆ, ನಾವು ಕೂಡ ಅವನ ಥರನೇ ಎಲ್ಲ ಹಾಡುಗಳನ್ನು ಅದರಲ್ಲಿ ನುಡಿಸ್ಬೋದು ಅಂತ ಅನ್ಕೋತಾ ಇರ್ತೀವಿ. ಆದರೆ ತೊಗೊಂಡ್ಮೇಲೆ ನಮ್ಗೆ ಏನೂ ನಾವು ಬಾರಿಸೋಕ್ಕೆ ಬರೋದಿಲ್ಲ. ಅಂದರೆ ಆ ಸ್ಟ್ರಿಂಗ್ ಇನ್ಸ್ಟ್ರೂಮೆಂಟ್ ತಪ್ಪ ಅಲ್ಲ, ನಮ್ಮ ಮುಂದೆನೇ ಅವನು ಎಲ್ಲ ರಾಗಗಳನ್ನು ನುಡಿಸ್ತಾ ಇರ್ತಾನೆ, ನಮ್ಮ ಕೈಯಲ್ಲಿ ಅದು ಆಗ್ತಾ ಇರೋದಿಲ್ಲ. ಅಂದರೆ ಅರ್ಥ ಏನು ಅಂತಂದರೆ ನಮಗೆ ಅದರ ಟ್ರೈನಿಂಗ್ ಕೊರತೆ ಆಗ್ತಾಯಿದೆ. ಹಾಗೆ ಪೆಂಡಲಮ್ ಕೂಡ ಅಷ್ಟೇ. ಯಾವಾಗ ನೀವು ಪೆಂಡಲಮ್ ಕರಗತ ಮಾಡ್ಕೋತೀರಾ, ಪದೇ ಪದೇ ಪರೀಕ್ಷೆ ಮಾಡಿ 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 ಎಕ್ಸ್ಪರ್ಟ್ ಆಗ್ತೀರಾ, ಎಲ್ಲವನ್ನೂ ಮಾಡ್ಕೋಬೋದು ಬಂಧುಗಳೇ. ಎಷ್ಟೋ ಸತಿ ಇನ್ನೂ ಒಂದು ವಿಶೇಷ ಶಕ್ತಿ ಅಂತಂದರೆ, ಇತ್ತೀಚೆಗೆ ಒಂದು ವ್ಯಕ್ತಿಯನ್ನು ನೋಡಿದ್ದೆ ಬೆಂಗಳೂರಿನಲ್ಲೇ ಕೂಡ. ಆ ವ್ಯಕ್ತಿ ಎರಡು ಪೆಂಡಲಮ್ಗಳನ್ನ ಇಟ್ಕೊಂಡು ಒಂದು ವ್ಯಕ್ತಿಯ ಮೇಲೆ ಆವಾಹನ ಆಗಿರಬಲ್ಲಂತಹ ದುಷ್ಟಶಕ್ತಿಗಳನ್ನು ಕೂಡ ಅವರು ನಿವಾರಣೆ ಮಾಡಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಕೇವಲ ಪೆಂಡಲಮ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಕಮ್ಯಾಂಡ್ ಕೊಟ್ಟು ಇಷ್ಟು ಸುತ್ತು ಆ ವ್ಯಕ್ತಿಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಲಿ ಅಂತ ಹೇಳಿದಾಗ ಕೆಲವು ನಿರ್ದಿಷ್ಟ ಸಮಯದಲ್ಲಿ ಕೆಲವು ದಿನಗಳಲ್ಲೇ ಆ ವ್ಯಕ್ತಿಯಲ್ಲಿ ನಾವು ಪರಿಣಾಮವನ್ನು ನೋಡಿದ್ದೀವಿ. ಕಣ್ಣಾರೆ ನೋಡಿರುವಂತಹ ವ್ಯಕ್ತಿಗಳು ನಮಗೆ ಆಶ್ಚರ್ಯವನ್ನು ತರುತ್ತೆ, ಪೆಂಡಲಮ್ಗೆ ಇಷ್ಟೆಲ್ಲ ಶಕ್ತಿ ಇದೆಯಾ ಅಂತ. ಇತ್ತೀಚೆಗೆ ಒಂದು ಸತಿ ಒಬ್ಬ ಕೇರಳದ ಜಡ್ಜು, ಹಾಲಿ ಜಡ್ಜರವರು, ಅವರ ಹೆಸರು ಬೇಡ, ನಾನು ಬುಕ್ಕಲ್ಲಿ ಉಲ್ಲೇಖನ ಮಾಡಿದ್ದೇನೆ. ಅವರ ಮನೆಗೆ ಹೋಗಿದ್ದಾಗ ಬೆಂಗಳೂರು ನ್ಯಾಯಾಂಗ ಬಡಾವಣೆಯಲ್ಲಿ ಅಲ್ಲಿ ಅವರ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇತ್ತು. ಕೇವಲ ಪೆಂಡಲಮ್ ಉಪಯೋಗಿಸಿ ಮನೆಯ ಒಳಗಡೆ ಹೋಗಿ ಪ್ರತಿಯೊಂದು ಮೂಲೆ ಮೂಲೆಗಳನ್ನು ಚೆಕ್ ಮಾಡಿದಾಗ ನಮಗೆ ನಿರ್ದಿಷ್ಟ ಸ್ಥಾನದಲ್ಲಿ ನೆಗೆಟಿವಿಟಿ ಇರೋದು ಕಾಣಿಸ್ತು ಬಂಧುಗಳೇ. ಅದನ್ನು ಕೇವಲ ಪೆಂಡಲಮ್ಮೇ ಉಪಯೋಗಿಸಿ, ಯಾವ ಹವನ ಹೋಮಗಳಿಲ್ಲ, ಯಾವುದು ಸಾವಿರಾರು ರೂಪಾಯಿ ಖರ್ಚುಗಳಿಲ್ಲ, ಅವರು ಮುಂದೆನೇ ಮಾಡಿ ತೋರಿಸಿದಾಗ ಅದೇ ಜಡ್ಜು ಬಂದು ಹಗ್ ಮಾಡಿ ಅವರ ಅಪ್ರಿಸಿಯೇಷನ್ನ ಹೇಳ್ತಾರೆ. ಇದು ನಡೆದಂತಹ ನಿಜ ನೈಜವಾದಂತಹ ಘಟನೆ ಬಂಧುಗಳೇ. ಅಂದರೆ ಪೆಂಡಲಮ್ಮಲ್ಲಿ ಆ ಶಕ್ತಿ ಇದೆ. ಆ ಪೆಂಡಲಮ್ಮ ಶಕ್ತಿ ಅಂದರೆ ಅದ್ರ ಒಳಗಡೆ ಏನು ಇರುವುದಿಲ್ಲ, ಅದನ್ನು ಉಪಯೋಗಿಸಿ ನಾವು ಮಾಡುವಂಥ ತಂತ್ರಗಾರಿಕೆಯಲ್ಲಿ ಅದನ್ನು ವಿಶ್ಲೇಷಣೆ ಮಾಡಬಹುದು. ಇಷ್ಟೆಲ್ಲ ಮಾಡುವಂತಹ ಶಕ್ತಿ ಪೆಂಡಲಮ್ ಇದೆ ಅಂತಂದಮೇಲೆ ನೀವು ಯಾಕೆ ಅದನ್ನು ಪ್ರಯೋಗ ಮಾಡಬಾರ್ದು? ಬಹಳ ಸುಲಭ, ಕಲಿಯೋದು ಸುಲಭ, ಆಮೇಲೆ ಅದರ ಅವೈಲಬಿಲಿಟಿ ಕೂಡ ನಿಮಗೆ ಸುಲಭವಾಗಿ ಸಿಗುತ್ತೆ. ಅದಕ್ಕೆ ಯಾವ ತರಬೇತಿ ಕೂಡ ಬೇಕಿಲ್ಲ. ಆ ಸ್ವಪ್ನ ಬುಕ್ ಸ್ಟಾಲ್ ಸಿಗುವಂಥ ಆ ಪುಸ್ತಕವನ್ನು ಓದಿ ಸಾಕು, ಅದು ನಿಮಗೆ ಗೊತ್ತಾಗುತ್ತೆ ಬಂಧುಗಳೇ. ಮಕ್ಕಳ ಎಜುಕೇಷನ್ ಬಗ್ಗೆ ಮಾಡ್ಬೋದು, ಅವರ ಮೆಂಟಲ್ ಕೆಪಾಸಿಟಿನ ಜಾಸ್ತಿ ಮಾಡ್ಬೋದು, ಆರೋಗ್ಯಗಳನ್ನು ಜಾಸ್ತಿ ಮಾಡ್ಬೋದು. ಮನೆಯಿಂದಲೇ ಔಷಧಿಗಳಿಟ್ಟರೆ, ಸಪೋಸ್ ಈಗ ನಮಗೆ ಯಾವುದೋ ಒಂದು ಔಷಧ ಮಾರ್ಗ ನಮ್ಗೆ ಇಷ್ಟ ಆಗ್ತಿರೋದಿಲ್ಲ, ಹೋಮಿಯೋಪತಿ ಇರ್ಬೋದು, ಮತ್ತೊಂದಿರ್ಬೋದು, ಯಾವ ಮಾರ್ಗ ನಮ್ಮ ದೇಹಕ್ಕೆ ಸೂಟ್ ಆಗುತ್ತೆ ಅದನ್ನು ಕೂಡ ಪೆಂಡುಲಮಲ್ಲೇ ಚೆಕ್ ಮಾಡ್ಕೋಬೋದು ಬಂಧುಗಳೇ. ಅದನ್ನು ಮಾಡಿಕೊಂಡು ಅದನ್ನೇ ಫಾಲೋ ಮಾಡೋದ್ರಿಂದ ನಮಗೆ ಎಷ್ಟೋ ಪ್ರಯೋಗಗಳಲ್ಲಿ ನಮಗೆ ರಿಸಲ್ಟ್ಗಳು ಕಾಣಿಸ್ತಾ ಹೋಗ್ತಿರುತ್ತೆ. ಅಷ್ಟೇ ಅಲ್ಲ, ಇತ್ತೀಚಿನ ಒಂದು ನನ್ನ ಕ್ಲೈಂಟ್ಗಳು ಹೇಳಿರೋ ಪ್ರಕಾರ ನೀರನ್ನ ಕೂಡ ನಾವು ಎನರ್ಜೈಸ್ ಮಾಡ್ಬೋದು. ಹೇಗೆ ಅಂತಂದರೆ, ಒಂದು ಬಾಟ್ಲಲ್ಲಿ ಅಥವಾ ಒಂದು ಬೇಸಿನಲ್ಲಿ ನೀರು ತಗೊಳ್ಳಿ, ಪೆಂಡಲಮ್ ಅದರ ಮೇಲೆ ಇಟ್ಬಿಟ್ಟು ಅದರದ್ದೇ ಆದಂಥ ಒಂದು ತಂತ್ರ ಇದೆ. ಆ ತಂತ್ರನ ಉಪಯೋಗಿಸಿ ನಾವು ಎನರ್ಜೈಸ್ ಮಾಡಿದಾಗ ಕೆಲವೇ ಕ್ಷಣಗಳಲ್ಲಿ ಆ ನೀರು ಎನರ್ಜೈಸ್ ಆಗುತ್ತೆ. ಇಷ್ಟು ದಿವಸ ನಮ್ಗೆ ಏನಾಗ್ತಾಯಿತ್ತು, ನಾವು ಕೇವಲ ಪೆಂಡಲಮಲ್ಲಿ ಎನರ್ಜೈಸ್ ಮಾಡಿ ಅದು ಎನರ್ಜೈಸ್ ಆಗುತ್ತೆ ಅಂತ ಹೇಳ್ತಾಯಿದ್ವು. ಆದರೆ ಈಗ ಅದಕ್ಕೆ ನೂರಕ್ಕೆ ನೂರಷ್ಟು ಆನೆ ಬಲ ಬಂದಿರೋದು ನಮಗೆ ಆ ಹೀಲಿ ಎಕ್ವಿಪ್ಮೆಂಟಿಂದ. ಅದು ಕೂಡ ಹೇಳುತ್ತೆ. ಇತ್ತೀಚೆಗೆ ಒಂದು ಪೇಷಂಟ ನಾವು ಹೀಲಿ ಎನರ್ಜೈಸ್ ಚೆಕ್ ಮಾಡೋಕ್ಕೆ ಹೋಗ್ತಿರುವಾಗ ಆ ವ್ಯಕ್ತಿಯ ದೇಹದಲ್ಲಿ ನೀರೇ ಇರೋದಿಲ್ಲ. ಆವಾಗ ಏನಾಗುತ್ತೆ, ನಮಗೆ ನೀರು ಆ ಮನುಷ್ಯ ಕುಡಿದ ಮೇಲೆ ಅದು ವರ್ಕ್ ಆಗಿ ಶುರುವಾಯಿತು. ಅಂದರೆ ಆ ಎನರ್ಜಿ ಮೂವ್ ಆಗಿ ಶುರುವಾಗುತ್ತೆ ದೇಹದಲ್ಲಿ. ಅಂದಮೇಲೆ ಆ ನೀರು ಎನರ್ಜಿ ನಮ್ಮ ದೇಹದಲ್ಲಿ ಇದ್ದಾಗ ಮಾತ್ರ ನಮ್ಮ ದೇಹದ ಎಲ್ಲ ಜೈವಿಕ ಶಕ್ತಿಗಳು ಚೈತನ್ಯಗಳು ಹರಿಯುತ್ತೆ ಅನ್ನೋದು ಗೊತ್ತಾಯಿತು ಬಂಧುಗಳೇ. ಹಾಗಾಗಿ ಆ Healy energy technique, it's the latest technology in the whole world. ನಮ್ಮ ಇಂಡಿಯಾಗೆ ಈಗ ಬಂದಿದೆ, ನಮ್ಮ ಕ್ಲಿನಿಕಲ್ಲಿದೆ, ಅದರ ಸದುಪಯೋಗನ ಮಾಡ್ಕೊಳ್ಳಿ. ನಾವು ಇದುವರೆಗೂ ಕಂಡು ಕೇಳರಿದಂಥ ಎಲ್ಲ ಟೆಕ್ನಿಕ್ಗಳಿಗೆ ಹೊಸ ಆಯಾಮವನ್ನು ನಾವೀಗ ಕಂಡುಹಿಡ್ಕೋತಾ ಇದ್ದೀವಿ. That is energy technique. ಇಷ್ಟು ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ವೀಕ್ಷಕರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.